ಹಾಯ್, ನಮಸ್ತೆ ಫ್ರೆಂಡ್ಸ್. ನಾವಿವತ್ತು ಉದ್ಯೋಗಿನಿ ಯೋಜನೆಯಲ್ಲಿ ಯಾವ ರೀತಿಯನ್ನು ಅರ್ಜಿಯನ್ನು ಸಲ್ಲಿಸ್ತಕ್ಕಂಥದ್ದು, ಎಷ್ಟೆಷ್ಟು ಪರ್ಸೆಂಟ್ ಅವರಿಗೆ ಉದ್ಯೋಗ ಯೋಜನೆಯಲ್ಲಿ ಸಾಲ ಸೌಲಭ್ಯಗಳು ದೊರೀತಿದೆ ಅನ್ನೋದನ್ನು ನೋಡೋಣ. ಸೇವಾ ಸಿಂಧುಗೆ ಹೋಗ್ಬಿಟ್ಟು ನಾವು ಇಲ್ಲಿ Karnataka State Women Development Corporations ಉದ್ಯೋಗ ಯೋಜನೆಗೆ ಅರ್ಜಿ ಈ ರೀತಿ ಟೈಪ್ ಮಾಡಿದ್ರೆ ಈ ಇಂಟರ್ಫೇಸ್ ಬರುತ್ತೆ. ಅಲ್ಲಿ Karnataka State Women Development Corporations ಆಪ್ಷನ್ಸನ್ನು click ಮಾಡಿದ ಮೇಲೆ ನಿಮ್ಮ ಆಧಾರ್ ಡೀಟೇಲ್ಸನ್ನು ನೀವು ಎಂಟ್ರಿ ಮಾಡಿ. ಆಧಾರ್ ನೋಡಿಲ್ಲಿ, ಆಧಾರ್ ಡೀಟೇಲ್ಸ್, ಆಧಾರ್ ಅಥೆಂಟಿಕೇಷನನ್ನು ಕಡ್ಡಾಯವಾಗಿ ಮಾಡಲೇಬೇಕು. ನಿಮ್ಮ ಮೊಬೈಲಿಗೆ ಆಧಾರ್ ನಂಬರ್ ಲಿಂಕ್ ಆಗಲೇಬೇಕು ಫ್ರೆಂಡ್ಸ್. ಆಧಾರ್ ನಂಬರ್ ಎಂಟ್ರಿ ಮಾಡಿದ ನಂತರ ನಿಮ್ಮ ಲಿಂಕ್ ಆಗಿರೋ ನಂಬರ್ಗೆ OTP ಬರುತ್ತೆ. ಅಲ್ಲಿ ಗೆಟ್ ಆಧಾರ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಮೊಬೈಲಿಗೆ OTP ಬಂದ ನಂತರ ಆಧಾರ್ ಕಾರ್ಡ್ನಲ್ಲಿರುವಂಥ ಹೆಸರು ಇಲ್ಲಿ ಫಿಲ್ ಆಗುತ್ತೆ. ಅರ್ಜಿದಾರರ ಹೆಸರು ಇದೆಯಲ್ಲ, ಅಲ್ಲಿ ಫಿಲ್ ಆಗುತ್ತೆ. ನಿಮ್ಮ ತಂದೆಯ ಹೆಸರನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ಇಲ್ಲಿ ಇಬ್ಬರಿಗೆ ಮಾತ್ರ ಅವಕಾಶ ಇದೆ, ಫೀಮೇಲ್ಸ್ ಮತ್ತು ಟ್ರಾನ್ಸ್ಜೆಂಡರ್, ತೃತೀಯ ಲಿಂಗಗಳು ಮತ್ತು ಹೆಣ್ಣು ಮಕ್ಕಳಿಗೆ ಇಲ್ಲಿ ಅವಕಾಶವನ್ನು ಕೊಟ್ಟಿದ್ದಾರೆ. ನಿಮ್ಮ ಕಾಂಟ್ಯಾಕ್ಟ್ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಿದ ನಂತರ ನಿಮ್ಮ ವಯಸ್ಸನ್ನು ಇಲ್ಲಿ ಎಂಟ್ರಿ ಮಾಡಿ. ಆಗ ನಿಮ್ಮ ಜಾತಿ, ವರ್ಗ ಕೆಟಗರಿ ಏನೇನಿದೆ, SC, ST, ಸಾಮಾನ್ಯ ಮತ್ತು OBC ಮಹಿಳೆಯರಿಗೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, OBC ಬಿಟ್ಟು ಸಾಮಾನ್ಯದಲ್ಲಿರ್ತಕ್ಕಂಥ ಒಟ್ಟಾದರೆ ಹೇಳಬೇಕಂದ್ರೆ ಎಲ್ಲ ಮಕ್ಕಳು, ಎಲ್ಲ ಹೆಣ್ಣು ಮಕ್ಕಳು ಸಹ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಇದರಲ್ಲಿ ಹೇಳ್ತೀನಿ ನಾನು ಫ್ರೆಂಡ್ಸ್, ಯಾರ್ಯಾರಿಗೆ ಯಾವ್ಯಾವ ಕೆಟಗರಿಗೆ ಎಷ್ಟೆಷ್ಟು ನಿಮಗೆ ಸಬ್ಸಿಡಿ ಹಣ ಸಿಗುತ್ತೆ ಅಂತಕ್ಕಂಥದ್ದನ್ನು ನಾವು ಈಗ ಹೇಳ್ತೀನಿ. ನಂತರ ನೋಡಿ ಫ್ರೆಂಡ್ಸ್, ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಸಾಮಾನ್ಯ ಮಹಿಳೆ ಕ್ಲಿಕ್ ಮಾಡಿದ್ಮೇಲೆ ವಿವಾಹಿತ, ಅವಿವಾಹಿತ, ವಿಧವೆಯರು, ಮ್ಯಾರಿಡ್, ಅನ್ಮ್ಯಾರಿಡ್, ವಿಡೋಸ್, ಇವರು ಮೂರು ಜನ ಸಹ ಅರ್ಜಿಯನ್ನು ನಿಮಗೆ ಅಪ್ಲೈ ಮಾಡಬಹುದು. ಇವರಿಗೆ ಮೀಸಲಾತಿ ಇರುತ್ತೆ ಈ ಕೆಟಗರಿಗೆ ಇಷ್ಟಿಷ್ಟು ಅಂತ. ಮತ್ತು applicant recent passport size applicant ಫೋಟೋವನ್ನು ನೀವು ಇಲ್ಲಿ ಅಪ್ಲೋಡ್ ಮಾಡಿ. ಫ್ರೆಂಡ್ಸ್, ನಿಮಗೆ ಯಾರಿಗಾದರೂ ಅರ್ಜಿಯನ್ನು ಸಲ್ಲಿಸೋಕ್ಕೆ ನಿಮ್ಮ ಗ್ರಾಮ ಒನ್, ಕರ್ನಾಟಕ ಒನ್ ನಿಯರ್ ಆಗದೇ ಇದ್ದರೆ ನಮಗೆ ಇನ್ಬಾಕ್ಸಲ್ಲಿ ನೀವು ಮೆಸೇಜನ್ನು ಮಾಡಿ, ನಿಮ್ಮ ನಂಬರನ್ನು ಕೊಡಿ, ನಾವೇ ನಿಮಗೆ ನಂಬರ್ ಕಾಲ್ ಮಾಡಿ ಅರ್ಜಿಯನ್ನು ಹಾಕ್ಕೊಳ್ತೀವಿ. ನೋಡಿ ಫ್ರೆಂಡ್ಸ್, SC ಮತ್ತು STಗೆ 50%, 4 ಲಕ್ಷ ಇದ್ದರೆ 2 ಲಕ್ಷ ಡಿಸ್ಕೌಂಟ್, 1 ಲಕ್ಷ ಇದ್ದರೆ 50,000 ರೂಪಾಯಿ ಡಿಸ್ಕೌಂಟ್ ಇರುತ್ತೆ ನಿಮಗೆ. ಹಾಗಾಗಿ ಇಲ್ಲಿ ಇನ್ನು ಮಿಕ್ಕಿದಂಥವ್ರಿಗೆ 30% ನಿಮಗೆ ಮೀಸಲಾತಿ ಇರತಕ್ಕಂಥದ್ದನ್ನು ಕಾಣ್ತೀವಿ. ನೋಡಿ ಇಲ್ಲಿ ಅಂಗವಿಕಲರಿಗೆ ಎಷ್ಟಿದೆ, ವಿಧವೆಯರಿಗೆ ಎಷ್ಟು ಪರ್ಸೆಂಟ್, ಅಂಗವಿಕಲರಿಗೆ 5%, ವಿಧವೆಯರಿಗೆ 5% ಇದೆ, ಅಲ್ಪಸಂಖ್ಯಾತರಿಗೆ 15% ಇರತಕ್ಕಂಥದ್ದು, ಲಿಂಗತ್ವ ಅಲ್ಪಸಂಖ್ಯಾತರಿಗೆ ಇವರಿಗೆ. ನೀವು ಫ್ರೆಂಡ್ಸ್, ನೀವು ಒಂದು ಗಮನದಲ್ಲಿಟ್ಕೊಳ್ಳಿ, ಅಂಗವಿಕಲ ಅಂದರೆ UDID ಕಾರ್ಡನ್ನು ಮಾಡಿಸಿರಬೇಕು. ಜಿಲ್ಲಾ ಮಟ್ಟದಲ್ಲಿ ಆಸ್ಪತ್ರೆಯಿಂದ ಪಡೆದುಕೊಂಡಂತಹ ಒಂದು UDID card, ಅಂಗವಿಕಲರ ಗುರುತಿನ ಚೀಟಿಯನ್ನು ನೀವು ಪಡೆದುಕೊಂಡಿರಬೇಕು. ವಿಡೋಸ್ ಆದರೆ ಇನ್ನು ಪತಿಯ ಮರಣ ಪ್ರಮಾಣ ಪತ್ರವನ್ನು ಕೇಳುತ್ತೆ. ನೋಡಿರಿ, ನಿಮ್ಮ ಓನ್ ಡಿಸ್ಟಿಕ್, ನಿಮ್ಮ ಓನ್ ತಾಲೂಕು, ನಿಮ್ಮ ಆಧಾರ್ ಕಾರ್ಡ್ನಲ್ಲಿರುವಂತೆ ಅಡ್ರೆಸ್ಸನ್ನು ಫಿಲ್ ಮಾಡಿ ಫ್ರೆಂಡ್ಸ್. ಫಿಲ್ ಮಾಡಿದ ನಂತರ ನೀವು ಒಂದು ಸಲ ಅರ್ಜಿಯನ್ನು ನೋಡ್ರಿ ಇಲ್ಲಿ.
ಇಲ್ಲಿ ಸಾಲದ ಉದ್ದೇಶ ಅಂತ ಕೇಳಿದರೆ, ಸಾಲದ ಉದ್ದೇಶ ನೀವು ಏನಕ್ಕೋಸ್ಕರ ಸಾಲವನ್ನು ತಗೊಳ್ತಿದ್ದೀರ ಅನ್ನೋದನ್ನು ನೀಟಾಗಿ ಮೆನ್ಷನ್ ಮಾಡಿ. ಯೋಜನೆಯ ಸ್ಥಳ, ನಿಮ್ಮದು ಎಲ್ಲೆಲ್ಲಿ ಪ್ರಾಜೆಕ್ಟೆಡ್ ಯಾವ ಪ್ಲೇಸಲ್ಲಿ ನೀವು ಮಾಡ್ತೀರೋ ಆ ಯೋಜನೆ ಸ್ಥಳ, ನಿಮ್ಮ ಊರಿನ ಒಂದು ಹೆಸರನ್ನು ನೀವು ಇಲ್ಲಿ ಟೈಪ್ ಮಾಡಿ. ಟೈಪ್ ಅಂದರೆ ಅರ್ಜಿಯನ್ನು ನೀವು ಫೈನಲ್ ಸಬ್ಮಿಟ್ ಮಾಡೋದಕ್ಕಿಂತ ಮುಂಚಿತವಾಗಿ ನೀಟಾಗಿ ಒಂದು ಸಲ ಅರ್ಜಿಯನ್ನು ಪ್ರಿವ್ಯೂ ಮಾಡ್ಕೊಳ್ಳಿ. ನಾನು ನಿಮಗೆ ಡೆಮೋ ತೋರಿಸ್ತಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ನಿಮ್ಗೆ ಹಾಗಾದರೂ ಏನಾದರೂ ಫುಲ್ಲು ಯಾರ್ದಾದ್ರು ಒಬ್ರದ್ದು ಹಾಕೋದು ತೋರಿಸಿದ್ರೆ ಫಿಲ್ ಮಾಡಿ ನಿಮಗೆ ಇನ್ನೊಂದು ಸಲ ವೀಡಿಯೋದಲ್ಲಿ ತೋರಿಸ್ತೀನಿ. ಇದೇ ಸಾಕಾಗುತ್ತೆ. ಇಷ್ಟು ಬಿಟ್ಟರೆ ಏನೋ ಅರ್ಜಿ ಫಾರಮಲ್ಲಿ ಯಾವುದೇ ರೀತಿ ಅರ್ಜಿ ಫಾರಮ್ ಇರೋದಿಲ್ಲ. ಹಾಗಾಗಿ ಎಲ್ಲ ಡೀಟೇಲ್ಸನ್ನು ನೀವು ಒಮ್ಮೆ ಪ್ರಿವ್ಯೂನಲ್ಲೇ ನೋಡಿಕೊಂಡ ನಂತರ ಡಾಕ್ಯುಮೆಂಟ್ಸನ್ನು ಇಂಪಾರ್ಟೆಂಟ್ ಕ್ಯಾಸ್ಟು, ಇನ್ಕಮ್ಮು, ಏಕೆಂದರೆ ಕೆಟಗರಿ ವೈಸು ನಿಮಗೆ ಉದ್ಯೋಗ ನಿಯೋಜನೆ ಸ್ಕೀಮಲ್ಲಿ ಬರ್ತಕ್ಕಂಥದ್ದನ್ನು ಕಾಣ್ತೀವಿ. ಕ್ಯಾಸ್ಟು, ಇನ್ಕಮ್ಮು, ಅಂಗವಿಕಲ ಪ್ರಮಾಣ ಪತ್ರ, ಅಂಗವಿಕಲ ಇದ್ದರೆ, ಮತ್ತು ಅಲ್ಪಸಂಖ್ಯಾತರು ಮೈನಾರಿಟಿ ಇರ್ತಾರಲ್ಲ ಅವರು, ಅವರ ಕ್ಯಾಸ್ಟ್ ಇನ್ಕಮ್ಮು ಅವ್ರ ಹತ್ರ ಇದ್ದರೆ ಇವು. ಮತ್ತು ನಿಮಗೆ ಯೋಜನಾ ವರದಿ ಅಂತ ಒಂದು ಪ್ರಾಜೆಕ್ಟೆಡ್ ರಿಪೋರ್ಟನ್ನು ಕಂಪ್ಯೂಟ್ರಲ್ಲಿ ಟೈಪ್ ಮಾಡಿಸಿ. ನೀವು ಏನೇನು ಕೆಲಸಕ್ಕೆ ಏನೇನು ಅರ್ಜಿಯನ್ನು ಹಾಕ್ತಿದ್ದೀರಾ, ಎಷ್ಟೆಷ್ಟು ಅಮೌಂಟ್ ಬೇಕು ಅನ್ನೋದನ್ನು ಒಂದು ಮ್ಯಾನ್ಯಲ್ ಟೈಪ್ ಮಾಡಿ. ಇಲ್ಲಿ ಸಬ್ಮಿಟ್ ಬಟನನ್ನು ಕ್ಲಿಕ್ ಮಾಡಿದ ನಂತರ ಮುಂದೆ ಓಪನ್ ಆಗುತ್ತೆ. ಅವನ್ನೆಲ್ಲ ಒಂದು ಸಟ್ಟ ಸ್ಕ್ಯಾನ್ ಮಾಡಿ ಅಪ್ಡೇಟ್ ಮಾಡಿ. ನಿಮ್ಮ ಕ್ಯಾಸ್ಟ್ ಇನ್ಕಮ್ಮು, ಹ್ಯಾಂಡಿಕ್ಯಾಫ್ಟ್ ಇದ್ದರೆ ಹ್ಯಾಂಡಿಕ್ಯಾಫ್ಟು, ವಿಡೋಸ್ ಇದ್ದರೆ ವಿಡೋಸನ್ನು ಅಪ್ಡೇಟ್ ಮಾಡಿ. ಫ್ರೆಂಡ್ಸ್, ನಿಮ್ಗೆ ಯಾರಿಗಾದರೂ ಇನ್ನೊಮ್ಮೆ ಹೇಳ್ತಿದ್ದೀನಿ, ಯಾರಿಗಾದರೂ ನೀವು ಅರ್ಜಿಯನ್ನು ಸಲ್ಲಿಸಬೇಕು ಅಂತಂದರೆ ನಿಮ್ಮ ಮೊಬೈಲ್ ನಂಬರನ್ನು ಇನ್ಬಾಕ್ಸಲ್ಲಿ ನಮಗೆ ಕಳಿಸ್ಕೊಡಿ, ನಾವೇ ಕಾಲ್ ಮಾಡಿಕೊಟ್ಟು ನಿಮಗೆ ಅರ್ಜಿಯನ್ನು ಹಾಕ್ಕೊಳ್ತೀವಿ. ಇದೇ ರೀತಿ ಹೊಸ ಹೊಸ ಮಾಹಿತಿಗಾಗಿ ನಮ್ಮ ಕನಕ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇನ್ನೊಂದು ಯಾವುದೇ ಹೊಸ ಸ್ಕೀಮ್ ಬಿಡಲಿ, ನಾನು ನಮ್ಮ ಚಾನಲಲ್ಲಿ ಅಪ್ಡೇಟ್ ಮಾಡ್ತೀನಿ. ನೆಕ್ಸ್ಟು ಚೇತನಾ ಯೋಜನೆ ಅಂತ ಇದೆ. ನೆಕ್ಸ್ಟ್ ಬಿಡದೆ ನಾನು ಚೇತನಾ ಯೋಜನೆ ಬಗ್ಗೆ ನಿಮಗೆ ಡೀಟೇಲ್ಸನ್ನು ಹೇಳ್ಕೊಡ್ತೀನಿ. Thank you friends.